ಸರ್, ಫೀಲ್ಡ್ ಮಾಡ್ತಾ ಇದ್ದಾರೆ.
ನಾನು ದಯವಿಟ್ಟು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ. ಇವಾಗ ಹಂಗಾದ್ರೆ ಇಟ್ಕೊಂಡ್ ಕೂತಿದ್ದೀರಾ ಅಂತ ಹೇಳ್ಬೇಕಾಗತ್ತೆ, ಬರ್ಲಿ ಅಂತ.
ಇಲ್ಲ ಸರ್, ಫೀಲ್ಡ್ ಕೊಟ್ಟಿದ್ದೀನಿ ಸರ್, ನೀವು ಸರ್.
ಸರ್, ಜನವರಿ ಆದ್ಮೇಲೆ ಏನು ಆಗಿಲ್ಲ,
ಹಾಂ ಸರ್.
2 ತಿಂಗಳ ಮೇಲಾಯ್ತು ಪ್ರೋಗ್ರಾಮ್ ಆಗಿ.
ಇಲ್ಲ ಸರ್, ಫೀಲ್ಡ್ ಕೊಟ್ಟಿದ್ದೀವಿ, ಫೀಲ್ಡ್ ಕೊಟ್ಟಿದ್ರೆ ಕಲೆಕ್ಟ್ ಮಾಡ್ತಾ ಇದ್ದೀವಿ ಸರ್.
ಏನ್ ಮತ್ತೆ ಅಂಗಡಿ ಓಪನ್ ಮಾಡಿದ್ದೀರಾ? ಅವ್ರು ಮಾಡ್ಕೊಡ್ತಾರೆ, ನಿಮ್ಗೆ ಯಾಕ್ರಿ ಮಾಡ್ಕೊಡಕ್ಕಾಗಲ್ಲ?
ಇಲ್ಲ ಸರ್, ಇನ್ನೂ ಕೊಟ್ಟಿಲ್ಲ ಸರ್, ಅವ್ರು ಕೇಳ್ತಾ ಇದ್ದೀವಿ ಸರ್.
ರೇ, 2 ತಿಂಗಳಿಂದ ಏನ್ರಿ ಮಾಡ್ತಾ ಇದ್ದೀರಿ? ಕತೆ ಹೇಳ್ಬೇಡಿ. ಒಳ್ಳೆ ರೀತಿಯಲ್ಲಿ ಕೇಳಿದ್ರೆ ಒಳ್ಳೆ ರೀತಿ ಉತ್ತರ ಕೊಡ್ರಿ.
ಮಾಡ್ತೀವಿ ಸರ್, ಖಂಡಿತ. ಬೇಗ ಮಾಡಿ ಸರ್,
ಏನ್ ಮಾಡ್ತಾ ಇದ್ದೀರಿ 2 ತಿಂಗಳಿಂದ?
ಮಾಡ್ತೀವಿ ಸರ್,
2 ತಿಂಗಳಿಂದ ಏನ್ರಿ ಮಾಡ್ತಾ ಇದ್ದೀರಿ?
ಮಾಡ್ತೀವಿ ಸರ್, ಖಂಡಿತ.
ಏನ್ ಮಾಡ್ತಾ ಇದ್ದೀರಿ 2 ತಿಂಗಳಿಂದ?
ಇವತ್ತು ಪ್ರೋಗ್ರೆಸ್ ತಗೊಂಡಿದ್ದೀವಿ ಸರ್, ಇವತ್ತು ಪ್ರೋಗ್ರೆಸ್.
2 ತಿಂಗಳಿಂದ ಏನ್ರಿ ಮಾಡಿದ್ದೀರಿ?
2 ತಿಂಗಳಿಂದ ಯಾಕೆ ಮಾಡಿಲ್ಲ ಸಾಹೇಬ್ರು ಕೇಳ್ತಾ ಇರೋದು, 2 ತಿಂಗಳಿಂದ ಯಾಕೆ ಮಾಡಿಲ್ಲ
ಯಾಕ್ರಿ ಮಾಡಿಲ್ಲ?
ಸರ್? ಇವತ್ತು ಖಂಡಿತ ಇವತ್ತು ನಾನು ಸರ್ ಪ್ರೋಗ್ರೆಸ್ ತಗೊಂತೀನಿ ಇವತ್ತು.
ಏನ್ ಅಂಗಡಿ ಓಪನ್ ಮಾಡಿದ್ದೀರಾ ಮತ್ತೆ? ಜನಗಳ ಮುಂದೆ ಎಲ್ಲ ಅಷ್ಟು ನಾವು ಹೊಗಳಿ ಬಂದು ಈಗ ಹಿಂದ್ಗಡೆ ಹಿಂಗ್ ಮಾಡ್ತೀರಿ. ನೀವು ಕೇಳ್ಬೇಕು ತಹಶೀಲ್ದಾರ್ರೆ, ಯಾಕೆ ಅವ್ರನ್ನ ಬಿಟ್ಟಿದ್ದೀರಾ?
ಇಲ್ಲ ಸರ್, ಇವತ್ತು ತಗೊಂತೀನಿ ಸರ್. ಮತ್ತು 228 ಆಲ್ರೆಡಿ ನಾವು ಹೆಚ್ಚಿನ ಪ್ರಗತಿ ಸಾಧಿಸ್ತಾ ಇದ್ದೀವಿ ಸರ್. ಈಗ 228 ಆಗಿದೆ, ಬಟ್ ಅದು ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇಲ್ಲ. 52% ನಮ್ದು ಆಲ್ರೆಡಿ ಕಳಿಸಿದ್ವಿ. ಬೇಕಾದ್ರೆ ಅದನ್ನ ಕಳಿಸಿ ನಾನು ಮಾತಾಡ್ತೀನಿ ಸರ್. ಈಗ
ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ ತಹಸೀಲ್ದಾರ್. ನೀವು ಸರ್ವೆಗೆ ಕಳ್ಸಿದ ಮೇಲೆ ಫಾಲೋ ಅಪ್ ಮಾಡಿ, ಯಾಕೆ ಕೇಳ್ತಾ ಇಲ್ಲ ಎಡಿಎಲ್ಆರ್ಗೆ ಅಂತ ಹೇಳ್ತಾ ಇದ್ದಾರೆ.
ಸರ್ ಆಯ್ತು ಸರ್, ಮಾಡ್ತೀವಿ ಸರ್. ತಮ್ಮ ಈಗ ಮಾತಾಡಿದ್ದೀನಿ ಸರ್, ಮಾತಾಡಿದ್ದೀನಿ. ನಾನು ಈಗ ಮತ್ತೆ ಇದು ಮಾಡಿ ಮಾಡಿಸ್ತೀನಿ ಸರ್, ಮಾಡಿಸ್ತೀನಿ.
ದೊಡ್ಡಬಳ್ಳಾಪುರ
ಇಲ್ಲ ಸರ್, ನೀವು ಮುಂಚೆ ಜಾಸ್ತಿ ಇದೆ ಸರ್, ಕಡಿಮೆ ಮಾಡ್ಕೊಂಡು ಬಂದು
ಅಲ್ಲ, ಇದು ಅಲ್ಲಪ್ಪ ಬ್ರದರ್, ನಿನ್ಗೆ ನನ್ಗಂತೂ ಇದನ್ನ ಕೇಳಲಿಕ್ಕೆ ನನ್ಗೆ ಮುಜುಗರ ಆಗತ್ತೆ.
ಸರ್. ಸರ್,
ಯಾಕೆ ಅಂದ್ರೆ ನೀವು ಒಳ್ಳೆ ಮಕ್ಕಳು, ನಾನೇನ್ ಸ್ಕೂಲ್ ಟೀಚರಾ?
ನೆಕ್ಸ್ಟ್
ಹೋಮ್ವರ್ಕ್ ಮಾಡ್ದ ಹೋಮ್ವರ್ಕ್ ಮಾಡ್ದ ಅಂತ ಕೇಳಲಿಕ್ಕೆ ಯಾಕೆ ಈ ಟ್ರ್ಯಾಕ್ ಗೊತ್ತಿದೆಯಲ್ಲ, ಇದನ್ನ ನಾವು ಟ್ರ್ಯಾಕ್ ಮಾಡ್ತೀವಿ ಅಂತ.
ನೆಕ್ಸ್ಟ್ ಇಯರಿಗೆ ಹೋಗ್ತೀವಿ ಕ್ಲಿಯರ್ ಮಾಡ್ಕೊಂಡು ಸರ್, ಇನ್ನೂ ಕ್ಲಿಯರ್ ಮಾಡ್ಕೊಂಡು
ಜವಾಬ್ದಾರಿ ತಹಶೀಲ್ದಾರ್ ಅಂದ್ರೆ ಜವಾಬ್ದಾರಿ ಸ್ಥಾನಪ್ಪ ಅದೊಂದು. You must have responsibility.
S S.
ಮುಧೋಳ್ನಲ್ಲಿ 1.